ಪೊಲೀಸರು, ಸೇನೆ ಅಥವಾ ಸರ್ಕಾರಕ್ಕೆ ಗೊತ್ತೇ ಇರದೆ ಸಾವಿರಾರು ಪ್ರವಾಸಿಗರು ಮತ್ತು ವಾಹನಗಳು ಸೂಕ್ಷ್ಮ ಪ್ರದೇಶಕ್ಕೆ ಹೇಗೆ ಹೋಗಲು ಸಾಧ್ಯ? ನಮಗೆ ಗೊತ್ತೇ ಇರಲಿಲ್ಲ ಎಂಬುದು ಸರಿಯಾದ ವಿವರಣೆಯೇ ಅಥವಾ ಸರ್ಕಾರದ ಸ್ಪಷ್ಟ ವೈಫಲ್ಯವೇ? ಮೀಡಿಯಾಗಳು ಈ ಬಹುದೊಡ್ಡ ಲೋಪವನ್ನು ಏಕೆ ಅಡಗಿಸಿಬಿಡಲು ನೋಡ್ತಾ ಇವೆ? ದಾಳಿಯಲ್ಲಿ 26 ಜನರು ಸಾವನ್ನಪ್ಪಿರುವಾಗ ನ್ಯಾಯ ಹೆಚ್ಚಿನದ್ದೋ ಅಥವಾ ಅತಿರೇಕದ ದೇಶಭಕ್ತಿಯೋ? ಸರ್ಕಾರದ ಮೌನ ಅದರ ಅಸಹಾಯಕತೆಯ ಸಂಕೇತವೇ ಅಥವಾ ಉದ್ದೇಶಪೂರ್ವಕ ತಪ್ಪಿಸಿಕೊಳ್ಳುವಿಕೆಯೇ? ಮಾಧ್ಯಮ ಸತ್ಯಕ್ಕೆ ಕನ್ನಡಿಯಾಗುವ ಬದಲು ಅಧಿಕಾರಸ್ಥರ ತುತ್ತೂರಿಯಾದರೆ ನಿಜವಾದ ಪ್ರಶ್ನೆಗಳನ್ನು ಯಾರು ಕೇಳಬೇಕು? ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ 26 ಜನರು ಸಾವನ್ನಪ್ಪಿದರು. ಭದ್ರತಾ ಲೋಪವಾಗಿರೋದು ಸ್ಪಷ್ಟ. ಆದರೆ ಕನಿಷ್ಠ ಪಕ್ಷ ಆ ಬಲಿಯಾದವರ ವಿಚಾರದಲ್ಲಾದರೂ ಸರ್ಕಾರ ಪ್ರಾಮಾಣಿಕತೆ ತೋರಿಸಬೇಕಿತ್ತು. ಬಲಿಯಾದವರ ಹೆಸರಿನಲ್ಲಿ ದೇಶದಾದ್ಯಂತ ಭಾವನೆಗಳ ಅಲೆಯೇ ಸೃಷ್ಟಿಯಾಗ್ತಾ ಇದೆ. ಆದರೆ ಅವರ ಬಗ್ಗೆ ಮಾಹಿತಿಯನ್ನು ಕೊಡುವಾಗ ಅಪ್ರಾಮಾಣಿಕತೆಯನ್ನ ತೋರಿಸಲಾಗ್ತಾ ಇದೆ. ಸಂಸದೀಯ ವ್ಯವಹಾರಗಳ ಸಚಿವ Kiren Rijiju ಅವರು ಎಕ್ಸ್ನಲ್ಲಿ ಒಂದು ವಿಡಿಯೋ ಹೇಳಿಕೆಯನ್ನ ಪೋಸ್ಟ್ ಮಾಡಿದ್ದಾರೆ. ಅವರ ಹೇಳಿಕೆ ನೋಡಿದ್ರೆ ಧರ್ಮದ ರಾಜಕೀಯದಲ್ಲಿ ಸತ್ಯವನ್ನ ಈ ರೀತಿ ಸುಟ್ಟು ಹಾಕಲಾಗ್ತಾ ಇದೆಯೇ ಎಂದು ದಿಗ್ಭ್ರಮೆಯಾಗುತ್ತೆ. ಕಿರಣ್ ಕೂಡ ಅದನ್ನೇ ಮಾಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಪ್ರಮುಖ ಅಂಶಗಳೇ ಕಾಣೆಯಾಗಿವೆ. ನಮ್ಮ ಐಬಿ ಮತ್ತು ಗೃಹ ಸಚಿವಾಲಯದ ಅಧಿಕಾರಿಗಳು ಘಟನೆ ಹೇಗೆ ಸಂಭವಿಸಿತು ಮತ್ತು ತಪ್ಪು ಎಲ್ಲಿ ಸಂಭವಿಸಿತು ಎಂಬುದನ್ನು ಸಹ ಹೇಳಿದ್ದಾರೆ ಎಂದು ಸಚಿವರು ಹೇಳ್ತಾರೆ. ಈ ಘಟನೆ ಸಂಭವಿಸಿದ ಸ್ಥಳ ಮುಖ್ಯ ರಸ್ತೆಯಲ್ಲಿಲ್ಲ. ಅಲ್ಲಿಗೆ ನಡೆದೇ ಹೋಗಬೇಕು ಅಥವಾ ನಾನು ಕುದುರೆಯ ಮೇಲೆ ಹೋಗಬೇಕು. ಅದು ಅಲ್ಲಿಂದ ಮೈದಾನದಲ್ಲಿ ಸುಮಾರು 2.5 ಗಂಟೆಗಳ ದೂರದಲ್ಲಿದೆ. ಎಲ್ಲವೂ ಚೆನ್ನಾಗಿ ನಡೀತಾ ಇದ್ರೂ ಒಂದು ತಪ್ಪು ಸಂಭವಿಸಿದೆ ಮತ್ತು ಎಲ್ಲರಿಗೂ ಅದರ ಬಗ್ಗೆ ದುಃಖವಾಗಿದೆ. ಇಂತಹ ಘಟನೆಗಳು ಮತ್ತೆ ಸಂಭವಿಸಬಾರದು. ಇದಕ್ಕಾಗಿ ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ ಎಂಬುದರ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ ಎಂಬುದು Kiren Rijiju ನೀಡಿರುವ ನಿಜವಾದ ಹೇಳಿಕೆ. ಆದರೆ ಈಗ ಕಾಣಿಸ್ತಾ ಇರುವ ಅವರ ವಿಡಿಯೋ ಹೇಳಿಕೆಯಲ್ಲಿ ಈ ಭಾಗವನ್ನೇ ತೆಗೆದುಹಾಕಲಾಗಿದೆ. ಅವರು ತಮ್ಮ ಟ್ವಿಟ್ಟರ್ನಲ್ಲಿ ಪೋಸ್ಟ್ ಮಾಡಿರುವ ವಿಡಿಯೋದಲ್ಲಿ ಈ ವಿಚಾರಗಳನ್ನು ತೆಗೆದುಹಾಕಲಾಗಿದೆ. ಇದು ಆಘಾತಕಾರಿ ಎಂದು ಹೇಳಿದ ನಂತರ ಮಧ್ಯದಿಂದ ಕೆಲವು ಸಾಲುಗಳನ್ನು ತೆಗೆದುಹಾಕಲಾಗಿದೆ ಎಂಬುದು ಸ್ಪಷ್ಟವಾಗುತ್ತೆ.
हमारे ऑफिशियल्स की ओर से, आईबी के ओर से, होम मिनिस्ट्री के ऑफिशियल्स के ओर से ब्रीफिंग किया गया है, घटना कैसे हुई और कहाँ चूक हुई इसका भी बताया। और जो जगह जहाँ घटना हुई उस जगह में वो मेन रोड पे नहीं है, पैदल चलना पड़ता है या घोड़ा से चलना पड़ता है, जो लगभग वहाँ से 2.5 घंटे 2 घंटे दूर जिस मीडो से जहाँ ये घटना हुई उसके बारे में बताया। और सब पार्टी को बताया कि सब कुछ अच्छा चलते हुए भी ये घटना एक चूक हुई है और इससे सब दुखी है और ऐसा घटना आगे नहीं होना चाहिए। इसके लिए क्या क्या प्रबंधन किया गया है, इसके बारे में ऑफिशियल्स अपने ब्रीफिंग में एक्सप्लेन किया है।
ಈಗಾಗಲೇ ನಾವು ಉಲ್ಲೇಖಿಸಿದ ಸಾಲುಗಳು ಅವರ ಪೋಸ್ಟ್ ಮಾಡಿರುವ ವಿಡಿಯೋದಲ್ಲಿ ಇಲ್ಲ. ಈ ದೇಶದಲ್ಲಿ ನೂರಾರು ಸುದ್ದಿ ಚಾನೆಲ್ಗಳಿವೆ. ಆದರೆ ಯಾರಿಗೂ ಇದನ್ನೇ ಮೊದಲ ಹೆಡ್ಲೈನ್ ಆಗಿ ಮಾಡಿ ಸಚಿವರು ಹೇಳಿದ್ದನ್ನ ಜನರಿಗೆ ಸರಿಯಾಗಿ ತಿಳಿಸುವ ಧೈರ್ಯ ಇಲ್ಲ. ಅವರ ಹೇಳಿಕೆಯಲ್ಲಿ 50 ಸೆಕೆಂಡುಗಳ ಭಾಗವನ್ನೇ ತೆಗೆದುಹಾಕಲಾಗಿದೆ. ಆದರೆ ANI ಪೂರ್ತಿ ವಿಡಿಯೋವನ್ನು ಹಾಕಿದೆ. ಅದು 3 ನಿಮಿಷ 48 ಸೆಕೆಂಡುಗಳಷ್ಟಿವೆ. ಆದರೆ ಸಚಿವರು ಅಪ್ಲೋಡ್ ಮಾಡಿದ ವಿಡಿಯೋ 2 ನಿಮಿಷ 33 ಸೆಕೆಂಡುಗಳಷ್ಟಿದೆ. ಹಾಗಾದರೆ ಸಚಿವರು ತಪ್ಪನ್ನ ಒಪ್ಪಿಕೊಂಡ ಆ 50 ಸೆಕೆಂಡುಗಳ ಭಾಗ ಎಲ್ಲಿ ಹೋಯಿತು? ತಪ್ಪು ನಡೆದಿದೆ ಎಂದು ಹೇಳಿದ್ದನ್ನ ಸಚಿವರು ತಮ್ಮ ವಿಡಿಯೋದಿಂದ ಅಳಿಸಿ ಹಾಕಿದ್ದಾರೆ ಎಂದು ಮಾಧ್ಯಮಗಳು ಯಾಕೆ ಹೇಳ್ತಾ ಇಲ್ಲ? ಈ ಸುದ್ದಿಯನ್ನ ಮಡಿಲ ಮೀಡಿಯಾಗಳು ಕೊಲ್ಲುತ್ತಿವೆ. ಭಯೋತ್ಪಾದನೆಯ ವಿರುದ್ಧ ನಾವು ಒಗ್ಗಟ್ಟಿನಿಂದ ಹೋರಾಡಬೇಕು ಎಂದು ಸಚಿವರು ಹೇಳ್ತಾರೆ. ಆದರೆ ಮಡಿಲ ಮೀಡಿಯಾಗಳು ಹರಡ್ತಾ ಇರುವ ಸುಳ್ಳುಗಳ ಬಗ್ಗೆ ಅಥವಾ ಸಚಿವರು ತಮ್ಮ ವಿಡಿಯೋದಿಂದ ತೆಗೆದುಹಾಕುತ್ತಿರುವ ಭಾಗದ ಬಗ್ಗೆ ಯಾರು ಪ್ರಶ್ನೆಗಳನ್ನು ಕೇಳ್ತಾರೆ? ದಾಳಿಯ ವಿಚಾರವಾಗಿ ಅಧಿಕೃತವಾಗಿ ಈವರೆಗೆ ದೇಶಕ್ಕೆ ಏನನ್ನೂ ತಿಳಿಸಲಾಗಿಲ್ಲ. ಇಲ್ಲಿಯವರೆಗೆ ಸರ್ಕಾರ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸುವ ಯಾವುದೇ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಲ್ಲ. ಯಾವ ಪ್ರಶ್ನೆಗಳಿಗೂ ಇನ್ನೂ ಅಧಿಕೃತವಾಗಿ ಉತ್ತರಿಸಲಾಗಿಲ್ಲ. ಭದ್ರತಾ ಲೋಪ ಹೇಗೆ ಸಂಭವಿಸಿತು? ಭಯೋತ್ಪಾದನಾ ಪೀಡಿತ ಪ್ರದೇಶದಲ್ಲಿ ಸಾವಿರಾರು ಜನರು ಹೋಗಲು ಹೇಗೆ ಅವಕಾಶ ನೀಡಲಾಯಿತು? ಅವರು ಹೋದ ನಂತರವೂ ಯಾವುದೇ ಭದ್ರತಾ ಕ್ರಮಗಳನ್ನು ಯಾಕೆ ತೆಗೆದುಕೊಳ್ಳಲಿಲ್ಲ? ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರ ಉತ್ತರ ನೀಡುವಾಗ ಅದು ಎಷ್ಟು ಸುಳ್ಳುಗಳನ್ನು ಹೇಳ್ತಾ ಇದೆ ಎನ್ನುವುದು ಗೊತ್ತಾಗುತ್ತೆ. ಆದ್ದರಿಂದ ಸರ್ಕಾರದ ಈ ವೈಫಲ್ಯದ ಮುಖ ಜನರಿಗೆ ಕಾಣಬಾರದು ಎಂದೇ ಸರ್ವಪಕ್ಷ ಸಭೆಯನ್ನ ಕರೆಯಲಾಯಿತು. ಸಭೆಯಿಂದ ಹೊರಬಂದ ನಂತರ ನಾಯಕರು ಎಲ್ಲವನ್ನೂ ಹೇಳಲಿಲ್ಲ. ಸರ್ಕಾರ ತನ್ನ ತಪ್ಪನ್ನ ಒಪ್ಪಿಕೊಂಡಿದೆ ಎಂದು ಎಲ್ಲೋ ಕೆಲವು ಕಡೆ ಮಾತ್ರ ಬರೆಯಲಾಗಿದೆ. ಮಾಧ್ಯಮಗಳಲ್ಲಿ ಕೆಲವು ವಿಷಯಗಳನ್ನ ಬರೆಯಲಾಗಿದೆ. ಸಭೆ ಗೌಪ್ಯವಾಗಿದ್ದರಿಂದ ಎಲ್ಲ ಮಾಹಿತಿ ಬಹಿರಂಗಪಡಿಸದಂತೆ ನಿರ್ಬಂಧಿಸಲಾಯಿತು. ಹಾಗಾಗಿ ಸಭೆಯಲ್ಲಿ ನಿಖರವಾಗಿ ಏನು ನಡೆಯಿತು ಎಂದು ಹೇಳಲು ವಿರೋಧ ಪಕ್ಷಗಳು ಸಹ ಪತ್ರಿಕಾಗೋಷ್ಠಿ ನಡೆಸಲು ಸಾಧ್ಯವಾಗಲಿಲ್ಲ. ಅಂದ್ರೆ ಸರ್ವಪಕ್ಷ ಸಭೆಯ ಅರ್ಥ ಮತ್ತು ಉದ್ದೇಶ ಏನೆಂಬುದನ್ನು ಗ್ರಹಿಸಬಹುದು. ತನ್ನ ವೈಫಲ್ಯವನ್ನ ಹೇಳಲು ಸರ್ಕಾರ ತಯಾರಿಲ್ಲ. ಸಭೆಯಿಂದ ಬಂದ Kiren Rijiju ಅವರು ತಮ್ಮ ವಿಡಿಯೋ ಹೇಳಿಕೆಯಿಂದ 50 ಸೆಕೆಂಡ್ಗಳ ಭಾಗವನ್ನ ತೆಗೆದುಹಾಕಿದ್ದಾರೆ. ಅವರು ಇಷ್ಟೆಲ್ಲ ಹೇಳಿದ ಸ್ಥಳದಲ್ಲಿ ಅನೇಕ ಪತ್ರಕರ್ತರಿದ್ದರು. ಸಚಿವರು ಆ ಭಾಗ ತೆಗೆದುಹಾಕಿದ್ದರೂ ಮಾಧ್ಯಮಗಳು ಪ್ರಾಮಾಣಿಕವಾಗಿ ಪ್ರಕಟಿಸಬಹುದಿತ್ತು. ಆದರೆ ಅದು ಕೂಡ ನಡೆಯಲಿಲ್ಲ. ಅಂದ್ರೆ ಭಯೋತ್ಪಾದಕ ದಾಳಿಯ ನಂತರ ಭದ್ರತಾ ವೈಫಲ್ಯದ ಸುದ್ದಿಗಳನ್ನ ಮಡಿಲ ಮೀಡಿಯಾಗಳಲ್ಲಿ ಹೇಗೆ ಸಾಯಿಸಲಾಗ್ತಾ ಇದೆ ಎಂಬುದನ್ನು ನೋಡಬಹುದು. ಎಲ್ಲ ಕಡೆಯಲ್ಲೂ ಸರ್ಕಾರದಿಂದಾದ ತಪ್ಪಿನ ಸುದ್ದಿ ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ. ನಾವು ನಿಮ್ಮನ್ನು ನಾಶ ಮಾಡ್ತೇವೆ, ನಾವು ನಿಮಗೆ ಪಾಠ ಕಲಿಸ್ತೇವೆ ಎಂಬ ಅಬ್ಬರದ ಹೇಳಿಕೆಗಳು ಮಾತ್ರವೇ ಜಾಗ ಪಡೆದಿವೆ. ಭದ್ರತಾ ವೈಫಲ್ಯದ ಸುದ್ದಿಯನ್ನ ಹಾಕಿದ್ರೂ ಒಳಪುಟಗಳಲ್ಲಿ ಸಣ್ಣದಾಗಿ ಪತ್ರಿಕೆಗಳಲ್ಲಿ ಪ್ರಕಟಿಸಲಾಗ್ತಾ ಇದೆ. ಭಯೋತ್ಪಾದಕರಿಗೆ ಪಾಠ ಕಲಿಸುವ ಅಬ್ಬರದ ಹೇಳಿಕೆಯನ್ನ ದೊಡ್ಡದಾಗಿ ಮಾಡಿ ಭದ್ರತಾ ವೈಫಲ್ಯದ ಸುದ್ದಿಗಳನ್ನ ಹಿಂದಕ್ಕೆ ತಳ್ಳಲಾಗ್ತಾ ಇದೆ.
ಪ್ರವಾಸ ಆಯೋಜಕರು 4 ದಿನಗಳ ಹಿಂದೆ ಪೊಲೀಸರಿಗೆ ಮಾಹಿತಿ ನೀಡದೆ ಪ್ರವಾಸಗಳನ್ನು ನಡೆಸಲು ಪ್ರಾರಂಭಿಸಿದರು. ಆದ್ದರಿಂದ ಅಲ್ಲಿ ಯಾವುದೇ ಭದ್ರತಾ ವ್ಯವಸ್ಥೆ ಇರಲಿಲ್ಲ ಅಂತ ಹೇಳುವ ಹೊಸ ವರಸೆಯೊಂದು ಶುರುವಾಗಿದೆ. ತ್ವರಿತ ಪ್ರತಿಕ್ರಿಯೆ ತಂಡದ ಆಗಮನದಲ್ಲಿನ ವಿಳಂಬದ ಬಗ್ಗೆ ಕೇಳಲಾಗ್ತಾ ಇರುವುದಕ್ಕೂ ಪ್ರವಾಸದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದ ಕಾರಣ ವ್ಯವಸ್ಥೆ ಇರಲಿಲ್ಲ, SOP ಅಂದ್ರೆ ನಿರ್ಧಾರಿತ ಕಾರ್ಯಾಚರಣೆ ಪ್ರಕ್ರಿಯೆ ಇರಲಿಲ್ಲ ಅಂತ ಹೇಳಲಾಗಿದೆ. ಅಷ್ಟೊಂದು ಜನರು ಅಲ್ಲಿಗೆ ಬಂದಿದ್ರು, ಮುಖ್ಯ ರಸ್ತೆಯ ಮೂಲಕ ಹಲವಾರು ವಾಹನಗಳು ಸಂಚರಿಸ್ತಾ ಇದ್ವು. ಆಗ್ಲೂ ಯಾರಿಗೂ SOP ಅನುಸರಿಸಬೇಕು ಎಂಬ ಕಲ್ಪನೆ ಇರಲಿಲ್ಲ. ಸರ್ಕಾರದ ಪರವಾಗಿ ಈ ಉತ್ತರವನ್ನ ಸಿದ್ಧಪಡಿಸಿದವರು ಯಾರೋ ಜಾಣರೇ ಇರಬೇಕು. ಇದನ್ನ ಇಂಗ್ಲಿಷ್ನಲ್ಲಿ ಸ್ಪಿನ್ ಮಾಸ್ಟರ್ ಅಂತ ಕರೆಯಲಾಗುತ್ತೆ. ಪ್ರವಾಸೋದ್ಯಮ ನಿರ್ವಾಹಕರು ಸರ್ಕಾರಕ್ಕೆ ತಿಳಿಸದೆ ಬೈಸರನ್ನಲ್ಲಿ ಪ್ರವಾಸ ಆಯೋಜಿಸಿದ್ದಾರೆ ಎಂದು ಸರ್ಕಾರಕ್ಕೆ ಈ ಗೂಗ್ಲಿ ನೀಡಿದ ವ್ಯಕ್ತಿಗೆ ನಾವು ಸೆಲ್ಯೂಟ್ ಮಾಡಬೇಕು ಅಂತ ಪತ್ರಕರ್ತ ರಾಹುಲ್ ಪಂಡಿತ್ ಬರೆದಿದ್ದಾರೆ. ಹಾಗಾದ್ರೆ ಪ್ರವಾಸ ನಿರ್ವಾಹಕರು ಜನರನ್ನು ಅಪಾಯಕ್ಕೆ ಸಿಲುಕಿಸಿದ್ದಾರೆ ಎಂದು ಹೇಳಲು ಸರ್ಕಾರ ಹೊರಟಿದೆ. ಘಟನೆಯಾದ ಸ್ಥಳ ಮುಖ್ಯ ರಸ್ತೆಯಲ್ಲಿರಲಿಲ್ಲ ಅಂತ Kiren Rijiju ಹೇಳಿದ್ದಾರೆ. ಭಯೋತ್ಪಾದಕರು ಮುಖ್ಯ ರಸ್ತೆಯಲ್ಲಿ ಮಾತ್ರ ದಾಳಿ ಮಾಡ್ತಾರ. ಪುಲ್ವಾಮಾದಲ್ಲಿ ದಾಳಿಯನ್ನ ಮುಖ್ಯ ರಸ್ತೆಯಲ್ಲೇ ಹೆದ್ದಾರಿಯಲ್ಲೇ ನಡೆಸಲಾಯಿತು. 40 CRPF ಯೋಧರು ಹುತಾತ್ಮರಾದರು. ಅದಕ್ಕೆ ಉತ್ತರವೇನು? ಮಾಧ್ಯಮಗಳಲ್ಲಿ ಇದರ ಬಗ್ಗೆ ಚರ್ಚೆ ಯಾಕೆ ಆಗ್ತಾ ಇಲ್ಲ? ಸಚಿವರು ಅಲ್ಲಿಗೆ ನಡೆದುಕೊಂಡು ಹೋಗಬೇಕು ಮತ್ತು ಕುದುರೆಯ ಮೇಲೆ ಹೋಗಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಭದ್ರತೆ ಇಲ್ಲದಿರುವುದಕ್ಕೆ ಇದೇ ಕಾರಣವ? ಅಂತಹ ಸ್ಥಳದಲ್ಲಿಯೂ ಭದ್ರತೆ ಇರಲೇಬೇಕಲ್ವಾ? ಇಲ್ಲಿ ತಪ್ಪನ್ನ ಎತ್ತಿ ತೋರಿಸ್ತಿದ್ದಾರೆಯೇ ಅಥವಾ ನೆಪವನ್ನ ಹೇಳ್ತಾ ಇದ್ದಾರಾ? ಬೈಸರನ್ ಪ್ರದೇಶ ಎಂದಿಗೂ ಮುಚ್ಚುವುದಿಲ್ಲ ಎಂದು ಹೇಳಲಾಗ್ತಾ ಇದೆ. ಅಂದ್ರೆ ಅಲ್ಲಿ ಭದ್ರತಾ ಪಡೆಗಳ ಉಪಸ್ಥಿತಿ ಇರಲಿಲ್ಲ. ಸುತ್ತಮುತ್ತಲಿನ ಕಾಡುಗಳಲ್ಲಿ ವಿದೇಶಿ ಭಯೋತ್ಪಾದಕರು ನುಸುಳುವ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಹಾಗಾದ್ರೆ ಅಲ್ಲಿಗೆ ಹೋಗಲು ಪೊಲೀಸರ ಅನುಮತಿ ಪಡೆಯಲಿಲ್ಲ ಎಂದು ಸರ್ಕಾರ ಯಾಕೆ ಹೇಳ್ತಾ ಇದೆ? ಆ ಪ್ರದೇಶ ಗುಡ್ಡಗಾಡು ಮತ್ತು ಕಲ್ಲುಗಳಿಂದ ಕೂಡಿದೆ. ಲಕ್ಷಾಂತರ ಜನರು ಈ ಕಷ್ಟಕರವಾದ ಹಾದಿಗಳಲ್ಲಿ ಹೋಗಬೇಕಾದ ಪರಿಸ್ಥಿತಿಯಲ್ಲಿ ಪ್ರಥಮ ಚಿಕಿತ್ಸೆ ಸೇರಿದಂತೆ ಪ್ರತಿಯೊಂದು ರೀತಿಯ ವ್ಯವಸ್ಥೆ ಇರಬೇಕಿತ್ತು. ಹಾಗಾದ್ರೆ ಸರ್ಕಾರ ವ್ಯರ್ಥವಾದ ಮಾಡ್ತಾ ಇದೆ. ಅಂಥ ದುರ್ಬಲ ಮತ್ತು ನಿಷ್ಪ್ರಯೋಜಕ ವಾದ ಮುಂದಿಡಲು ಸರ್ಕಾರಕ್ಕೆ 3 ದಿನಗಳು ಬೇಕಾದವು. ಮೊದಲ ಬಾರಿಗೆ ಸರ್ಕಾರ ತಪ್ಪು ನಡೆದಿದೆ ಅಂತ ಒಪ್ಪಿಕೊಂಡಿತು. ಆದ್ರೆ ಮೀಡಿಯಾಗಳು ಆ ತಪ್ಪಿನ ಕುರಿತ ಸುದ್ದಿಯನ್ನ ದೊಡ್ಡದು ಮಾಡಲೇ ಇಲ್ಲ. ಅದನ್ನ ಮೂಲೆಗೆ ತಳ್ಳಲಾಯಿತು. ತಪ್ಪು ನಡೆದಿದೆ ಎಂದು ಸರ್ಕಾರವೇ ಹೇಳಿರುವಾಗ ಅದನ್ನ ದೊಡ್ಡದಾಗಿ ಯಾಕೆ ಪ್ರಕಟಿಸ್ತಾ ಇಲ್ಲ? UPA ಕಾಲವಾಗಿದ್ದರೆ ಭದ್ರತಾ ವೈಫಲ್ಯದ ವಿಷಯ ಮೊದಲ ಸುದ್ದಿ ಆಗ್ತಾ ಇರಲಿಲ್ವಾ? ರಾಹುಲ್ ಗಾಂಧಿ ಒಂದು ಪ್ರಶ್ನೆ ಕೇಳಿದ್ರು. ಅಲ್ಲಿ ಸಾವಿರಾರು ಜನರು ಹೋಗಿದ್ರು ಮತ್ತು ಪೊಲೀಸರಿಗೆ ಅದರ ಬಗ್ಗೆ ತಿಳಿದಿರಲಿಲ್ಲ ಅಂದ್ರು. ರಾಹುಲ್ ಅವರ ಹೇಳಿಕೆಯನ್ನ ಯಾವ ಮಾಧ್ಯಮವೂ ಪ್ರಮುಖವಾಗಿ ಪ್ರಕಟಿಸಲಿಲ್ಲ. ಸರ್ವಪಕ್ಷ ಸಭೆಯ ನಂತರ ದಿ ಹಿಂದೂ ಪತ್ರಕರ್ತೆ ವಿಜೇತಾ ಸಿಂಗ್ ಟ್ವೀಟ್ ಮಾಡಿದ್ದು, ಪೊಲೀಸ್ ಅನುಮತಿ ಇಲ್ಲದೆ ಬೈಸರನ್ ಮೈದಾನವನ್ನ ತೆರೆಯಲಾಗಿದೆ ಎಂದು ಗೃಹ ಸಚಿವ ಅಮಿತ್ ಶಾ ಸಭೆಯಲ್ಲಿ ಹೇಳಿರುವುದಾಗಿ ಬರೆದಿದ್ದಾರೆ. ಆ ದಿನ ಪೆಹಲ್ಗಾಮ್ನಲ್ಲಿ 500 ಭದ್ರತಾ ಸಿಬ್ಬಂದಿ ಇದ್ರು ಎಂದು ಗೃಹ ಸಚಿವರು ಹೇಳಿದ್ದಾರೆ ಎಂದು ವರದಿಯಾಗಿದೆ. ಆದರೆ ಬೈಸರನ್ನಲ್ಲಿ ಯಾರೂ ಇರಲಿಲ್ಲ. CRPF ಮತ್ತು ಸೇನಾ ಶಿಬಿರಗಳು 5 ರಿಂದ 7 ಕಿಲೋಮೀಟರ್ ದೂರದಲ್ಲಿದ್ದವು. CRPF ಮೊದಲು ಪ್ರತಿಕ್ರಿಯಿಸಿತು. ಅದಕ್ಕೆ ಹೇಸರಗತ್ತೆ ಮಾಲೀಕರು ಮಾಹಿತಿ ಕೊಟ್ಟಿದ್ರು.
ಪ್ರವಾಸಿ ಸ್ಥಳಗಳಿಂದ ದೂರವಿರುವುದು ಸೇನೆಯ ನೀತಿಯಾಗಿದೆ ಎಂದು ಸೇನೆ ತಿಳಿಸಿದೆ. ಈ ನೀತಿಯ ಬಗ್ಗೆ ಯಾವತ್ತಾದರೂ ಹೇಳಲಾಗಿದೆಯೇ ಎಂದು ವಿಜೇತಾ ಸಿಂಗ್ ಬರೆದಿದ್ದಾರೆ. ಈ ತಪ್ಪನ್ನ ಬಹಿರಂಗವಾಗಿ ಒಪ್ಪಿಕೊಂಡು ಪ್ರಕಟಿಸುವ ಬದಲು ಸುದ್ದಿಯನ್ನ ತಿರುಚಲಾಗ್ತಾ ಇದೆ. ಟೂರ್ ಆಪರೇಟರ್ ಪೊಲೀಸರಿಗೆ ತಿಳಿಸಲಿಲ್ಲ ಮತ್ತು ಜನರನ್ನ ತಾನಾಗಿಯೇ ಕರೆದುಕೊಂಡು ಹೋದರು ಎಂದು ಅಮಿತ್ ಶಾ ಹೇಗೆ ಹೇಳ್ತಾರೆ ಎಂಬ ಪ್ರಶ್ನೆ ಇದೆ. ಅವರ ಹೇಳಿಕೆ ಬಾಲಿಶವೆನ್ಸತ್ತೆ. ಒಂದು ವೇಳೆ ಪ್ರವಾಸ ನಿರ್ವಾಹಕರು ಮಾಹಿತಿ ನೀಡದೆ ಆಯೋಜಿಸಿದ್ರು ವಿಮಾನ ಬುಕ್ಕಿಂಗ್, ಬಸ್ಗಳಲ್ಲಿ ಬರುವ ಜನರು, ವಾಹನಗಳು, ಜನಸಂದಣಿಯನ್ನು ನೋಡಿದರೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆಂದು ಅರ್ಥವಾಗ್ತಾ ಇರಲಿಲ್ವಾ? ಟೂರ್ ಆಪರೇಟರ್ಗಳು ಹೇಳದಿದ್ರೆ 1000ಕ್ಕೂ ಹೆಚ್ಚು ಜನರು ಇಂತಹ ಕಡೆಗೆ ಹೋಗ್ತಾ ಇದ್ದಾರೆ ಎಂಬುದು ಕಾಶ್ಮೀರದಂತಹ ಅತಿ ಸೂಕ್ಷ್ಮ ಪ್ರದೇಶದಲ್ಲಿ ಗೊತ್ತಾಗದೇ ಇರತ್ತಾ? ಹೀಗೆ ಹೇಳಿ ಯಾರನ್ನ ಮೂರ್ಖರನ್ನಾಗಿಸಲಾಗ್ತಾ ಇದೆ? ಬೈಸರನ್ಗೆ ಹೋಗುವ ದಾರಿಯಲ್ಲಿ ಯಾವುದೇ ಶಸ್ತ್ರಸಜ್ಜಿತ ಕಾವಲುಗಾರರು ಇರಲಿಲ್ಲ. ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಕ್ಯಾಡರ್ಗೆ ಸೇರಿದ ನಾಲ್ವರು ನಿರಾಯುಧ ಕಾವಲುಗಾರರು ನಿಂತಿದ್ರು ಅಂತ ವರದಿಯೊಂದು ಹೇಳುತ್ತೆ. ಇವರು ದಿನಗೂಲಿ ಆಧಾರದ ಮೇಲೆ ಕೆಲಸ ಮಾಡ್ತಾರೆ. ಅಂದ್ರೆ 2000 ಜನರ ಭದ್ರತೆಯನ್ನ ದಿನಗೂಲಿ ಮತ್ತು ನೇಮಕಗೊಂಡ 4 ಜನರಿಗೆ ವಹಿಸಲಾಗಿತ್ತು ಮತ್ತು ಈಗ ನೆಪಗಳನ್ನ ಹೇಳಲಾಗ್ತಾ ಇದೆ. ಅಂತಹ ಸುದ್ದಿಗಳು ಎಲ್ಲೋ ಪ್ರಕಟವಾಗ್ತಾ ಇವೆ. ಆಗ್ಲೂ ಮಡಿಲ ಮೀಡಿಯಾಗಳು ಸರ್ಕಾರವನ್ನ ಪ್ರಶ್ನಿಸುವುದಿಲ್ಲ. ಭಯೋತ್ಪಾದಕರಿಂದ 26 ಜನರು ಸಾವನ್ನಪ್ಪಿದ್ರು. ಧರ್ಮದ ಬಗ್ಗೆ ಕೇಳಿದ ನಂತರ ಕೊಲ್ಲಲಾಯಿತು ಎಂಬ ವಿಷಯವನ್ನೇ ಬಿಜೆಪಿಯವರು ದೊಡ್ಡದು ಮಾಡಿ ರಾದ್ಧಾಂತ ಎಬ್ಬಿಸಿಬಿಟ್ರು. ಎಲ್ಲ ಗಮನ ಅದರ ಮೇಲೆ ಕೇಂದ್ರೀಕೃತವಾಗಿತ್ತು. ಯಾಕೆ ಹಾಗೆ ಮಾಡಲಾಯಿತು ಎಂಬುದಕ್ಕೆ ಈಗ ಉತ್ತರ ಸಿಗುತ್ತೆ. ಅವರ ವೈಫಲ್ಯಗಳನ್ನ ಮರೆಮಾಚಬೇಕಾಗಿತ್ತು ಮತ್ತು ಅವುಗಳನ್ನ ಮರೆಮಾಚಲು ಧರ್ಮಕ್ಕಿಂತ ದೊಡ್ಡ ವಿಷಯ ಇನ್ನೊಂದಿಲ್ಲ. ಸಾವಿರಾರು ಜನರು ಅಲ್ಲಿದ್ದಾಗಲೂ ಯಾವುದೇ ಭದ್ರತೆ ಇರಲಿಲ್ಲ ಎಂಬ ಅಂಶವನ್ನ ಮರೆಮಾಚಲು ಈ ಪ್ರಶ್ನೆಯನ್ನ ಮುಂದೆ ತರಲಾಗಿತ್ತು. ತಪ್ಪಿನ ಬಗ್ಗೆ ಹೇಳಿದ್ದನ್ನು ಕೂಡ ಈಗ ತೆಗೆದುಹಾಕಲಾಗಿದೆ. ಅದಕ್ಕಾಗಿಯೇ ಗೃಹ ಸಚಿವ ಅಮಿತ್ ಶಾ ಇನ್ನೂ ಪತ್ರಿಕಾಗೋಷ್ಠಿಯನ್ನೇ ನಡೆಸಿಲ್ಲ. ಅವರ ಸ್ಥಾನದಲ್ಲಿ Kiren Rijiju ಹೇಳಿಕೆ ನೀಡಿದ್ರು ಮತ್ತು ತಪ್ಪು ನಡೆದಿದೆ ಅಂತ ಹೇಳಿಕೆ ನೀಡಿದರು. ಆದರೆ ಕಡೆಗೆ ಆ ಭಾಗವನ್ನೇ ಅವರು ತಮ್ಮ ವಿಡಿಯೋದಿಂದ ತೆಗೆದುಹಾಕಿದ್ದಾರೆ. ಮಡಿಲ ಮೀಡಿಯಾ ಹೇಗೆ ಈ ದೇಶದ ಜನರನ್ನ ವಂಚಿಸ್ತಾ ಇದೆ ಎಂಬುದನ್ನ ಇಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಸಾರ್ವಜನಿಕರಿಗೆ ಮುಖಾಮುಖಿಯಾಗಿ ಹೇಳಲು ಸಾಧ್ಯವಾಗದಷ್ಟು ದೊಡ್ಡ ತಪ್ಪು ಸರ್ಕಾರದಿಂದ ನಡೆದಿರಬೇಕು. ಸರ್ಕಾರ ಈ ನಾಟಕ ನಿಲ್ಲಿಸಬೇಕಿದೆ ಮತ್ತು ಭದ್ರತಾ ಲೋಪ ಹೇಗೆ ಸಂಭವಿಸಿತು ಎಂಬುದರ ಕುರಿತು ಜನರು ಪ್ರಶ್ನೆಗಳನ್ನ ಕೇಳಬೇಕಾಗಿದೆ. ಸತ್ಯವನ್ನ ಯಾರ ಹಿತಾಸಕ್ತಿಗಾಗಿ ಕೊಲೆ ಮಾಡಲಾಗ್ತಾ ಇದೆ?